Hi, hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂಥರ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಏನಂದರೆ ನನಗೆ ಗೊತ್ತಿಲ್ಲದೆ ಮೊದಲನೇ ಸಲ ನನ್ನ ಹಸ್ಬೆಂಡು ಸರ್ಪ್ರೈಸಿಂಗಾಗಿ ಏನೋ ನನಗೆ ಕೊಡಿಸ್ತಾ ಇದ್ದಾರೆ. ಯಾವುದೇ ಸ್ಪೆಷಲ್ ಡೇ ಇರಲಿಲ್ಲ, ಅಂದರೆ ಬರ್ಡೇ ಆಗಿರ್ಬೋದು, ಆ್ಯನಿವರ್ಸರಿ ಏನೂ ಇರಲಿಲ್ಲ, ನನಗೆ ಐಡಿಯಾನೂ ಕೂಡ ಇರಲಿಲ್ಲ ಈ ರೀತಿ ಒಂದು ಸರ್ಪ್ರೈಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಮನೆಯಲ್ಲಿ ಪೂರ್ತಿಯಾಗಿ ತರಕಾರಿ ಖಾಲಿ ಆಗಿತ್ತು. ಹಾಗಾಗಿ ಇವತ್ತು ಹೊರಗಡೆ ಹೋಗಿ ತರಕಾರಿ ತೊಗೊಂಡು ಬರೋಣ, ರೆಡಿ ಆಗು ಅಂತ ಹೇಳಿದ್ರು. ನಾವು ತರಕಾರಿ ತೊಗೊಂಡು ಬರೋದಕ್ಕಲ್ವಾ ಅಂತ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ನಾನು ರೆಡಿ ಆದೆ. ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ ಗೋಲ್ಡ್ ಏನೋ ಕೊಡಿಸ್ತಾ ಇದ್ದಾರೆ ಇವತ್ತು ಅಂತ ಅಂದ್ಬಿಟ್ಟು. ನಾನು ರೆಡಿ ಆಗಿಬಿಟ್ಟು ಹೊರಟ್ವಿ ಇಬ್ರು. ಆನಂತರ ಅಲ್ಲಿ ನಾವು ತರಕಾರಿ ಅಂಗಡಿ ಏನು ತೊಗೊತೀವಿ, ಆ ತರಕಾರಿ ಅಂಗಡಿ ಮುಂದೆನೇ ಗಾಡಿ ಪಾರ್ಕ್ ಮಾಡಿ ಅದ್ರ ಮುಂದೆನೇ ಇರುವಂಥ ಗೋಲ್ಡ್ ಶಾಪ್ ಅಂಗಡಿ ಮುಂದೆ ಕರ್ಕೊಂಡು ಹೋದರು. ನಾನೇನೋ ಬೇರೆ ಏನೋ ಕೆಲಸ ಇದೆಯೇನೋ, ಅಕ್ಕಪಕ್ಕ ಬೇರೆ ಅಂಗಡಿಗಳಿರುತ್ತಲ್ಲ ಅಲ್ಲಿ ಅಂತ ಅಂದ್ಕೊಂಡಿದ್ದೆ. ಗೋಲ್ಡ್ ಶಾಪ್ ಒಳಗಡೆನೆ ಕರ್ಕೊಂಡೋಗಿ ಕರಿಮಣಿ ಶಾರ್ಟ್ ಚೈನ್ ಬೇಕು ಅಂತ ಹೇಳ್ತಾ ಇದ್ದಲ್ಲ, ಯಾವ್ದು ಬೇಕೋ ನೋಡು ಅಂತ ಹೇಳಿದ್ರು. ಒಂದು 3-4 ವರ್ಷದಿಂದ ಕರಿಮಣಿದು ಶಾರ್ಟ್ ಚೈನ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದ ಬೆಳ್ಳಿ ಶಾಪಿಂಗ್ ನೋಡುವಾಗಲೂ ಕೂಡ ಒಂದು ಕರಿಮಣಿ ಚೈನ್ ನೋಡಿ ತುಂಬಾ ಇಷ್ಟಪಟ್ಟಿದ್ದೆ. ಹಾಕೊಂಡೆಲ್ಲ ನೋಡಿ ತುಂಬಾ ಇಷ್ಟ ಆಗಿತ್ತು. ಬಟ್ ಅವತ್ತು ದುಡ್ಡಿಲ್ಲದೆ ಇರೋ ಕಾರಣ ನಾವು ಅದನ್ನು ತಗೊಳ್ಳೋದಕ್ಕಾಗಲಿಲ್ಲ. ವರಮಹಾಲಕ್ಷ್ಮಿ ಟೈಮಲ್ಲಿ ನನ್ನ ಬರ್ಡೇ ಬೇರೆ ಇತ್ತು, ಆ ಟೈಮಲ್ಲಿ ತೆಕ್ಕೊಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಯಾವುದೋ ಅಮೌಂಟ್ ಬರಬೇಕಾಗಿತ್ತು, ಬಂತು. ಹಾಗಾಗಿ ಇಮಿಡಿಯೇಟ್ ಕರ್ಕೊಂಡು ಬಂದು ಕೊಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಏನಾದರೂ ಬೇಕು ಅಂತ ಕೇಳಿ ಕೊಡಿಸೋದೇ ಬೇರೆ, ಆದರೆ ನಾವೇನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮ್ಮನ್ನ ಕರ್ಕೊಂಡೋಗಿ ಏನೋ ಒಂದು ಕೊಡಿಸೋದಿದೆಯಲ್ಲ, ಅದು ನಿಜಕ್ಕೂ ಜಾಸ್ತಿ ಖುಷಿ ಕೊಡುತ್ತೆ. ಮದುವೆ ಆಗಿ ಹತ್ರ ಹತ್ರ 12 ವರ್ಷ ಆಗ್ತಾ ಬಂತು. ಇಲ್ಲಿವರೆಗೂ ಸುಮಾರು ಸಲ ಏನೇನೋ ಕೊಡಿಸಿದ್ದಾರೆ, ಆದರೆ ಈ ಸಲ ಸರ್ಪ್ರೈಸಿಂಗಾಗಿ ಕರ್ಕೊಂಡೋಗಿ ಕೊಡಿಸಿದಂತೂ ತುಂಬಾ ಖುಷಿ ಕೊಡ್ತು. ಇಲ್ಲಿ ಕರಿಮಣಿ ಚೈನ್ ಡಿಸೈನ್ಸ್ನ ನೋಡ್ತಾ ಇದ್ದೀನಿ. ನನಗೆ ತಾಳಿ ಇರುವಂಥದ್ದು ತೊಗೊಳೋದಕ್ಕೇನು ಇಷ್ಟ ಇರಲಿಲ್ಲ. ಯಾಕಂದರೆ ನಾರ್ಮಲಾಗಿ ನಾವು ಮದುವೆ ತಾಳಿ ಲಾಂಗ್ ಚೈನಲ್ಲಿ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಬೇರೆ ಏನಾದರೂ ಪೆಂಡೆಂಟ್ ಇರೋವಂಥದ್ದು ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸುಮಾರು ಥರದ ಪೆಂಡೆಂಟ್ಗಳು ಇತ್ತು ಇಲ್ಲಿ. ವಿತ್ ಇಯರಿಂಗ್ಸ್ ಬಂದಿರೋದು ಕೂಡ ಇತ್ತು, ವಿತೌಟ್ ಇಯರಿಂಗ್ಸು ಕೂಡ ಇತ್ತು. ಇನ್ನು ನನಗೆ ತುಂಬಾ ಕರಿಮಣಿ ಇರುವಂಥ ಸರ ಬೇಕಾಗಿರಲಿಲ್ಲ, ಹಾಗೆ ತುಂಬ ಪ್ಲೈನ್ ಆಗಿರುವಂಥದ್ದು ಬೇಕಾಗಿರಲಿಲ್ಲ. ಎರಡು ಮಿಕ್ಸ್, ಅಂದರೆ ಚೈನು ವಿತ್ ಕರಿಮಣಿ ಎರಡು ಇರುವಂಥದ್ದು ಬೇಕಾಗಿತ್ತು. ಹಾಗಾಗಿ ಹಾಕೊಂಡು ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಕೆಲವೊಂದು ಚೈನ್ಗಳಿಗೆ ಅವರೇ ಪೆಂಡೆಂಟ್ ಫಿಕ್ಸ್ ಮಾಡಿದರು, ಇನ್ನು ಕೆಲವುದಕ್ಕೆ ನಾವು ಬೇರೆ ಪೆಂಡೆಂಟ್ ತೊಗೊಂಡು ಹಾಕಿ ನೋಡಬೇಕಾಗಿತ್ತು. ಸಿಂಗಲ್ ಎಳೆದು ಇರುತ್ತೆ, ಡಬಲ್ ಎಳೆದು ಇರುತ್ತೆ, ನೋಡ್ಕೊಂಡು ತೊಗೊಬೇಕು.
5 ಗ್ರಾಮ್ 6 ಗ್ರಾಮಿಂದನೇ ಇವಾಗ ಶಾರ್ಟ್ ಮಾಂಗಲ್ಯ ಚೈನ್ ಅಂದರೆ ಕರಿಮಣಿ ಚೈನ್ಗಳು ಶುರುವಾಗತ್ತೆ. ನಿಮಗೆ ಎಷ್ಟು ಗಟ್ಟಿಗೆ ಬೇಕು ಅನ್ನೋದ್ರ ಮೇಲೆ. ಕೆಲವೊಂದು ಸಲ ಎಲ್ಲಿಗಾದರೂ ಟ್ರಿಪ್ ಹೋದಾಗ ದೊಡ್ಡ ದೊಡ್ಡ ಮಾಂಗಲ್ಯ ಚೈನ್ಗಳನ್ನ ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಒಂದು ಸೇಫ್ಟಿ ರೀಸನ್ನು, ಮತ್ತೊಂದು ನಮ್ಮ ಔಟ್ಫಿಟ್ಗೆ ಮ್ಯಾಚ್ ಆಗ್ತಾ ಇರೋದಿಲ್ಲ. ಹಾಗಾಗಿ ಶಾರ್ಟ್ ಕರಿಮಣಿ ಚೈನ್ ಇದ್ದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಕಡಿಮೆ ಗ್ರಾಮ್ ಇರುತ್ತಲ್ವ, ಹಾಗಾಗಿ ಸೇಫ್ಟಿ ಬಗ್ಗೆನೂ ಕೂಡ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಹಾಗಿರಲ್ಲ. ನನಗೊಂದು ಸ್ವಲ್ಪನೂ ಐಡಿಯಾ ಇರಲಿಲ್ಲ. ನಾನು ಯಾವುದೋ ನಾರ್ಮಲಾಗಿ ತರಕಾರಿ ತೊಗೊಂಡು ಬರೋಕ್ಕೆ ಅಂತ ಯಾವುದೋ ಒಂದು ಡ್ರೆಸ್ ಹಾಕ್ಕೊಂಡು ಹೇಗಂದರೆ ಹಾಗೆ ತಲೆ ಎಲ್ಲ ಬಾಚ್ಕೊಂಡು ಬಂದಿದ್ದೀನಿ. ಇನ್ನೇನು ಸೆಲೆಕ್ಟ್ ಮಾಡಿದ್ದೆಲ್ಲ ಆಯಿತು ಅಂತ ಅನ್ನುವಾಗ ವಿಡಿಯೋ ಶೂಟ್ ಮಾಡೋದಕ್ಕೆ ಅಂತ ಶುರು ಮಾಡಿದ್ದು. ಯಾಕಂದರೆ ಮುಂಚೆನೇ ನನಗೆ ಗೊತ್ತಿರಲಿಲ್ವಲ್ವ, ಇಲ್ಲಿ ಹೋಗ್ತಾ ಇದ್ದೀವಿ, ತೊಗೋತಾ ಇದ್ದೀವಿ, ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು. ಅಲ್ಲಿ ಹೋಗಿ ಫೈನಲ್ ಆದಮೇಲೆ ಯಾವ್ದು ತೊಗೊಳ್ಳೋದು ಅಂತ ಫಿಕ್ಸ್ ಆದಮೇಲೆ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದೆ. ಇನ್ನು ನಾವು ತೊಗೊಂಡಿದ್ದು ಮಾದನಾಯಕನಹಳ್ಳಿ ಹತ್ರ ಇರುವಂಥ ಪವನ್ ಜುವೆಲ್ಲರ್ಸ್ ಅನ್ನೋ ಒಂದು ಗೋಲ್ಡ್ ಶಾಪಲ್ಲಿ. ಸುಮಾರು ಹೊಸ ಹೊಸ ಕಲೆಕ್ಷನ್ಸ್ ಇತ್ತು. ಇಯರಿಂಗ್ಸ್ ಆಗಿರ್ಬೋದು, ಹಾಗೆ ನೆಕ್ಲೆಸ್ಗಳೆಲ್ಲವೂ ಕೂಡ ಇವಾಗ ವೆಯ್ಟ್ಲೆಸ್ ಬಂದಿದೆ. ಆ್ಯಂಟಿಕ್ ಸೆಟ್ಗಳು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಮೊದಲೆಲ್ಲ ಜಾಸ್ತಿ ಗ್ರಾಮ್ ಇದ್ರೇ ಚೆನ್ನಾಗಿರೋದು ಅಂತ ಇತ್ತು, ಬಟ್ ಇವಾಗ ಹಂಗೇನಿಲ್ಲ. ಒಂದು ನಮಗೆ 10 ಗ್ರಾಮ್ಸಿಂದನೂ ಕೂಡ ನೆಕ್ಲೆಸ್ ಶುರುವಾಗತ್ತೆ. 30 ಗ್ರಾಮ್ಗೆ ಒಂದೇ ನೆಕ್ಲೆಸ್ ಹಾಕೊಳ್ಳೋದ್ರ ಬದಲು 10-10 ಗ್ರಾಮ್ದು 3 ಥರದ ವೆರೈಟಿ ಹಾಕೋಬೋದು. ನಮ್ಮದು ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಬಿಲ್ಲಿಂಗ್ ಹಾಕಿಸಿ ಪ್ಯಾಕ್ ಮಾಡಿಸ್ತಾ ಇದ್ವಿ. ಯಾವ ಮಾಂಗಲ್ಯ ಚೈನ್ ತೊಗೊಂಡ್ವಿ ಅನ್ನೋದನ್ನೆಲ್ಲದೂ ಕೂಡ ಮನೆಗೆ ಬಂದ್ಬಿಟ್ಟು ನಿಮಗೆ ಶೇರ್ ಮಾಡ್ಕೊತೀನಿ ಎಷ್ಟಾಯಿತು ಅಂತ ಎಲ್ಲ. ನಾವು ಚೈನೇ ಸಪ್ರೇಟು ಹಾಗೆ ಪೆಂಡೆಂಟೇ ಸಪ್ರೇಟ್ ತೊಗೊಂಡ್ವಿ. ಹಾಗಾಗಿ ಆ ಪೆಂಡೆಂಟ್ನೆಲ್ಲ ಫಿಕ್ಸ್ ಮಾಡಿಸಿ ಪ್ಯಾಕ್ ಮಾಡಿಸ್ತಾ ಇದ್ದೀವಿ. ತುಂಬ ದಿನದಿಂದ ಆಸೆ ಪಟ್ಟಿದ್ದೆ ಈ ಥರದ್ದೊಂದು ಶಾರ್ಟ್ ಕರಿಮಣಿ ಚೈನ್ ತೊಗೊಳ್ಬೇಕು ಅಂತ. ಇವತ್ತದು ನನ್ನ ಹಸ್ಬೆಂಡ್ ಕಡೆಯಿಂದ ಸರ್ಪ್ರೈಸಿಂಗಾಗಿ ಸಿಕ್ಕಿರೋದು ತುಂಬಾ ಖುಷಿಯಾದಂಥ ವಿಚಾರ. ಪ್ಯಾಕಿಂಗ್ ಎಲ್ಲ ಮಾಡಿದ್ಮೇಲೆ ದೇವ್ರ ಹತ್ರ ಮುಟ್ಟಿಸಿ ಅದನ್ನು ನಮ್ಗೆ ಕೊಟ್ಟರು. ಸೊ ಖುಷಿಯಿಂದ ನಾವು ಕೂಡ ಅಲ್ಲಿಂದ ಹೊರಟು ಇವತ್ತು ಖುಷಿಗೆ ಹೊರಗಡೆನೆ ಊಟ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಒಂದು ಹೋಟೆಲಿಗೆ ಬಂದಿದ್ದೀವಿ. ಊಟ ಎಲ್ಲ ಮಾಡಿಕೊಂಡು ಮನೆಗೆ ಏನು ಬೇಕೋ ತರಕಾರಿ ಹಣ್ಣುಗಳನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಇವಾಗ ನಾನು ಕರಿಮಣಿ ಚೈನ್ ಯಾವ್ದು ತೊಗೊಂಡೆ ಹಾಗೆ ಎಷ್ಟಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಗ್ರಾಮ್ ಇದೆ ಅನ್ನೋದೆಲ್ಲ ತೊಗೊಂಡಿರೋದನ್ನು ತೋರಿಸ್ಕೊಬೇಕು ಅನ್ನೋ ಉದ್ದೇಶ ಅಲ್ಲ, ಯಾರಿಗಾದರೂ ತೊಗೊಳ್ಬೇಕು ಅನ್ನೋರಿಗೆ ಎಷ್ಟು ಗ್ರಾಮ್ ಇದೆ ಎಷ್ಟಾಗ್ಬೋದು ಅಂತ ಒಂದು ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೆ ಶೇರ್ ಮಾಡ್ತಾ ಇರೋದು. ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ವ್ಲಾಗಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ತೋರಿಸೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಂದರೆ ತೋರಿಸ್ದೆ ಹಾಗೆ ಇದ್ದರೂ ಕೂಡ ಸುಮಾರು ಜನ ಕೇಳ್ತಾ ಇರ್ತಾರೆ, ಮೇಡಮ್ ಕರೆಕ್ಟಾಗಿ ಡಿಸೈನ್ ತೋರಿಸಿಲ್ಲ, ಮತ್ತು ಎಷ್ಟು ಗ್ರಾಮ್ ಆಯಿತು, ಎಷ್ಟು ದುಡ್ಡಾಯಿತು ಅಂತ ಎಲ್ಲ. ಹಾಗಾಗಿ ಅವ್ರಿಗೆ ಕಮೆಂಟ್ಸಲ್ಲಿ ಉತ್ತರ ಕೊಡೋವಷ್ಟು ಪುರ್ಸೊತ್ತಂತೂ ಇರೋದಿಲ್ಲ. ಸುಮಾರು ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ ವಿಡಿಯೋದಲ್ಲೇ ಒಂದು ಕ್ಲಾರಿಟಿ ಕೊಟ್ಬಿಟ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ.
ನೋಡಿ, ಡಿಸೈನ್ ಈ ರೀತಿ ಇದೆ. ಸಿಂಪಲ್ ಡಿಸೈನು, ಜಾಸ್ತಿ ಕರಿಮಣಿ ಇರೋದು ತೊಗೊಂಡಿಲ್ಲ, ಸ್ವಲ್ಪ ಇರೋದನ್ನೇ ತೊಗೊಂಡಿದ್ದೀನಿ. ಯಾಕಂದರೆ ಅಕಸ್ಮಾತ್ ನಾವೇನಾದರೂ ಇದು ಚೈನ್ ಕಟ್ಟಾಗಿ ಅದನ್ನು ವಾಪಸ್ ಹಾಕಬೇಕು ಅಂತಂದಾಗ ಕರಿಮಣಿ ಜಾಸ್ತಿ ಇದ್ದರೆ ವೇಸ್ಟೇಜ್ ಜಾಸ್ತಿ ತೆಗಿತಾರೆ, ಅದಕ್ಕೋಸ್ಕರ. ಇನ್ನು ಈ ಕರಿಮಣಿ ಚೈನ್ಗೆ ಈ ರೀತಿ ಸ್ಟೋನ್ ಇರುವಂಥ ಒಂದು ಚಿಕ್ಕದಾಗಿರುವಂಥ ಪೆಂಡೆಂಟ್ ಹಾಕ್ಸಿದ್ದೀನಿ. ಚೈನ್ ಏನಿದೆ ಅದು 7.400 ಮಿಲಿಗ್ರಾಮ್ ಇದೆ, ಅಂದರೆ 7 ಗ್ರಾಮು 400 ಮಿಲಿ ಇದೆ. ಇನ್ನು ಪೆಂಡೆಂಟ್ ಬಂದು 2 ಗ್ರಾಮ್ ಇದೆ. ಆ್ಯಕ್ಚುಲಿ ಪೆಂಡೆಂಟ್ಗೆ ಓಲೆ ಕೂಡ ಇತ್ತು, ಓಲೆನೂ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಫೋಟೋ ಇದ್ದರೆ ನಾನು ತಮ್ಲೈನಲ್ಲಿ ಹಾಕಿರ್ತೀನಿ, ನೋಡ್ಬೋದು ನೀವು. ಬಟ್ ಓಲೆ ಎಲ್ಲ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದು 2 ಗ್ರಾಮ್ ಇತ್ತು ಓಲೆನೂ, ಅದಕ್ಕೋಸ್ಕರ ಓಲೆ ತೊಗೊಳ್ಳಿಲ್ಲ, ಬರೀ ಪೆಂಡೆಂಟ್ನ ಮಾತ್ರ ತೊಗೊಂಡು ಫಿಕ್ಸ್ ಮಾಡಿಸಿದ್ದೀವಿ. ತುಂಬ ಸಿಂಪಲ್ ಡಿಸೈನ್, ಜಾಸ್ತಿ ಗ್ರ್ಯಾಂಡಾಗಿರೋದನ್ನೆಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ. ಟೋಟಲಾಗಿ ಇದು 9 ಗ್ರಾಮ್ 400 ಮಿಲಿ ಇದೆ. ನಾವು ತೊಗೊಂಡಿದ್ದ ರೇಟಿಗೆ ಅವತ್ತಿನ ದಿವಸ 69,000 ಚಿಲ್ಲರೆ ಆಯಿತು, ಹತ್ರತ್ರ 70,000 ಅಂತ ಹೇಳ್ಬೋದು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಡಿಸೈನ್ ಹೇಗಿದೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ಯಾರಾದರೂ ನಾವು ಪ್ರೀತಿಸೋ ಅಂಥವ್ರ ಕಡೆಯಿಂದ ಈ ರೀತಿ ಸರ್ಪ್ರೈಸ್ ಸಿಕ್ಕಿದಾಗ ಎಷ್ಟು ಹೇಳ್ಕೊಂಡ್ರೂ ಸಾಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. Thank you so much for this beautiful gift ಅಂತ ಹೇಳ್ಬೋದು ನನ್ನ ಹಸ್ಬೆಂಡ್ಗೆ. ಇನ್ನು ಮನೆಗೆ ಬಂದಮೇಲೆ ಎಲ್ಲ ತರಕಾರಿಗಳನ್ನ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಬಿಡಿಸಿ ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗಳಿಗೆ ಹಾಕಿ ಇಟ್ಟಿದ್ದೀನಿ, ಎತ್ತಿಡಬೇಕು. ನೋಡಿ, ಇಷ್ಟು ತರಕಾರಿಗೆ ಏನಿಲ್ಲ ಅಂದರೆ 550 ರೂಪಾಯಿ ಆಗಿದೆ. ಅಡುಗೆ ಮಾಡಿ ತಿನ್ನೋ ತರಕಾರಿನೇ ಇಷ್ಟು ರೇಟ್ ಆದರೆ ಬಡವರೆಲ್ಲ ಬದುಕೋದು ಹೇಗಲ್ವಾ? ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.